Hi friends, welcome back to my channel. ನಾನು ಸುಷ್ಮಿತಾ. ನಾನಿವತ್ತು ನಿಮಗೆ ಯಾವ ರೀತಿಯಾಗಿ ಚಟ್ನಿ ಮಾಡುವುದು ಅಂತೇಳಿ ತೋರಿಸ್ತಾ ಇದ್ದೇನೆ. ಇದು ಒಣ ಮೀನಿದ್ದು ಚಟ್ನಿ, ಕೊಲ್ಲಸರು ಅಂತೇಳಿ ಹೇಳ್ತೇವೆ ತುಳುವಲ್ಲಿ. ಅದರ ಚಟ್ನಿ ಇದು ತುಂಬಾ ಸೂಪರ್ ಆಗ್ತದೆ. ಮೊದಲಿಗೆ ನಾವು ಅದರ ಒಣ ಮೀನನ್ನು ಅದರ ತಲೆಯೆಲ್ಲ ತೆಗೆದು ಅದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಇಡಿ, ಜಾಸ್ತಿ ಉರಿ ಇಟ್ಟರೆ ಇದಾಗ್ತದೆ ಅಂತ ಕರಂಚ್ತದೆ. ಹಾಗಾಗಿ ಸಣ್ಣ ಉರಿಯಲ್ಲಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ನನಗಂತೂ ಫೇವ್ರೆಟ್ ಚಟ್ನಿ ಇದು. ನೋಡಿ, ಇಷ್ಟು ಕೆಂಪಾಗಬೇಕು. ನಾವು ಕಟ್ ಮಾಡುವಾಗ ಅದು ಮುರಿಬೇಕು. ಅಲ್ಲಿವರೆಗೆ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ಎಣ್ಣೆ ಎಂತ ಹಾಕಲಿಕ್ಕಿಲ್ಲ, ಹಾಗೆ ಡ್ರೈ ಆಗಿ ಫ್ರೈ ಮಾಡಿಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡಬೇಕಾದ್ರೆ ಅದು ಟಕ್ಕಂತ ಮುರಿಬೇಕು. ಇಷ್ಟಾದರೆ ಸಾಕು. ಈಗ ನಾವು ಚಟ್ನಿ ಪ್ರಿಪೇರ್ ಮಾಡಿಕೊಳ್ಳುವ. ಒಂದು ಗಡಿಯಷ್ಟು ತೆಂಗಿನಕಾಯಿ, ಸ್ವಲ್ಪ ಸಣ್ಣ ತುಂಡು ಹುಳಿ, ಒಂದು ಆರರಿಂದ ಏಳು ಎಸಳು ಬೆಳ್ಳುಳ್ಳಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಹಾಕಿ ಇದನ್ನು ಗ್ರೈಂಡ್ ಮಾಡಿಕೊಳ್ಬೇಕು ಚೆನ್ನಾಗಿ. ಗ್ರೈಂಡ್ ಅಂದರೆ ತರಿ ತರಿಯಾಗಿ ರುಬ್ಕೊಳ್ಬೇಕು. ನೀರು ಹಾಕಲಿಕ್ಕಿಲ್ಲ ಈ ಚಟ್ನಿಗೆ, ತುಂಬಾ ಸೂಪರ್ ಆಗ್ತದೆ. ನೀರು ಹಾಕಬೇಡಿ. ನೀರು ಹಾಕಿ ಎಲ್ಲರೂ ಕೂಡ ಮಾಡ್ತಾರೆ ಚಟ್ನಿ, ಆದರೆ ನೀರು ಹಾಕದೆ ಈ ಥರ ಒಮ್ಮೆ ಚಟ್ನಿ ಮಾಡ್ಕೊಂಡು ನೋಡಿ, ಹುಡಿ ಹುಡಿಯಾಗಿ ತುಂಬಾ ಸೂಪರ್ ಆಗ್ತದೆ. ಮತ್ತು ಇದು ಹಾಳಾಗೋದಿಲ್ಲ ಸಂಜೆವರೆಗೆ ಇಟ್ಟರೂ ಕೂಡ. ಈ ನಾನ್ ವೆಜ್ ತಿನ್ನದವರು, ವೆಜ್ಜಿನವರು ಏನಾದರೂ ಇದ್ದರೆ ಇಷ್ಟೇ ಚಟ್ನಿ ಮಾಡಿಕೊಂಡು ಊಟ ಮಾಡಿದರೂ ಕೂಡ ಸೂಪರ್ ಆಗ್ತದೆ. ನೋಡಿ, ಈ ಥರ ಗ್ರೈಂಡ್ ಮಾಡಿ ಆಯಿತು. ನೈಸ್ ಆಗಬೇಕು ಅಂತ ಹೇಳಿಲ್ಲ, ತರಿ ತರಿಯಾಗಿ ರುಬ್ಬಿದರೆ ಸಾಕು. ತುಂಬಾ ಸೂಪರ್ ಆಗ್ತದೆ. ಎಲ್ಲರೂ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ನನಗೆ ಅಮ್ಮ ಹೇಳಿಕೊಟ್ಟದ್ದು ಈ ಚಟ್ನಿಯನ್ನು. ಇದಕ್ಕೆ ನೋಡಿ, ಇಲ್ಲಿ ನಾವು ಫ್ರೈ ಮಾಡಿಟ್ಟಂತಹ ಮೀನನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹಾಕ್ಕೊಳ್ಳಿ. ಅದರ ಮೇಲೆ ಸಿಪ್ಪೆ ಎಲ್ಲ ಇದ್ದರೆ ತೆಗೆದು ಹಾಕ್ಕೊಳ್ಬೇಕು. ಕಟ್ ಕಟ್ ಮಾಡಿ ಹಾಕ್ಕೊಳ್ಳಿ. ಬಿಸಿ ಬಿಸಿಯಾದ ಗಂಜಿ ಇದ್ದರೆ ಅದರ ಜೊತೆ ಈ ಚಟ್ನಿ ಹಾಕ್ಕೊಂಡು ಊಟ ಮಾಡಿದರೆ ಸೂಪರ್ ಆಗ್ತದೆ. ಯಾರಾದರೂ ಬ್ಯಾಚುಲರ್ಸ್ ಇದ್ದರೆ ಅರ್ಜೆಂಟಿಗೆ ರಪಕ್ಕಂತೇಳಿ ಚಟ್ನಿ ಮಾಡಿಕೊಂಡು ಊಟ ಮಾಡ್ಕೊಳ್ಬಹುದು. ಸೂಪರಾಗಿರ್ತದೆ. ಎಲ್ಲರೂ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತೇಳಿ.
ನನಗಂತೂ ಈ ಚಟ್ನಿ ಇದ್ದು ಬಿಟ್ಟರೆ ನಾನು ಅದರಲ್ಲೇ ಊಟ ಮಾಡ್ತೇನೆ, ನನಗೆ ಬೇರೆ ಎಂತ ಬೇಕು ಅಂತೇಳಿಲ್ಲ. ಗಂಜಿ ಮತ್ತು ಚಟ್ನಿ ನಮ್ಮ ತುಳುನಾಡಿನ ಸ್ಪೆಷಲ್ ಇದು. ಸಾರಿಗೆಲ್ಲ ಎಂಥ ಮೀನು ಎಲ್ಲ ಇಲ್ಲದಿದ್ದರೆ, ಈ ಮಳೆಗಾಲದಲ್ಲೆಲ್ಲ ಹಸಿ ಮೀನು ಸಿಗೋದು ಕಷ್ಟ, ಅಂಥ ಟೈಮಲ್ಲೆಲ್ಲ ನಾವು ಈ ಥರ ಮಾಡಿ ತಿನ್ನೋದು ನಮ್ಮ ತುಳುವರಿಗೆಲ್ಲ ತುಂಬಾ ಇಷ್ಟ. ನನ್ನಾಗೆ ಯಾರಿಗೆಲ್ಲ ಈ ಚಟ್ನಿ ಇಷ್ಟ ಕಮೆಂಟ್ ಮಾಡಿ. ಎಲ್ರಿಗೆ ಸಹ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೇನೆ. ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.